ಓ ಅಂಕಲ್ ನಮ್ದೇ ಓ ಅಣ್ಣ ಪೂಜಾರಿ.
ಯಾರಾದ್ರೂ ಟವಲ್ ಎಳ್ದ್ಬಿಟ್ರೆ ಏನ್ ಮಾಡ್ತೀಯ ನೀನ್ ಇವಾಗ?
ಅಂಡರ್ವೇರ್ ಹಾಕಿದ್ದೀನಿ.
ತೋರ್ಸಕ ಹಂಗೆ. ಹಾ, ನಾಗವಲ್ಲಿ ನಾಗವಲ್ಲಿ ಎಸ್ ಪಪ್ಪ ಇರುತ್ತೆ, ಆದ್ರೆ ಅದು ಯಾವ್ದು ಒರಿಜಿನಲ್ ಇರಲ್ಲ ಅಷ್ಟೇ.
ಹೆಂಗೆ ಮನೆ ಮನೆ
ಏ ಹೇಳು ದಿವ್ಯಾ, ಹೇಳು ಹೇಳೆ ಹೇಳು.
ಸಿಕ್ಕಾಕೊಂಡ್ಬಿಟ್ಟೆ ಪಾಪ, ನಿಜ ಹೇಳ್ಬಿಟ್ಟ.
ಆಗಲ್ಲ ಇಲ್ಲಿ ವಾಮಿಟ್.
ಇವಾಗ ಬರ್ತಾ ಇಲ್ಲ ಕಣೆ
ಮತ್ ಯಾಕೆ ಗುಡ್ಗುಡ್ ಅಂತ ಓಡ್ ಬಂದೆ?
ನಂಗೆ, ವಾಮಿಟ್ ಬಂದ್ಬಿಡ್ತು. ಒಂದ್ ನಿಮಿಷ ಇರು.
ಹ್ಮ್ ಬರ್ಸು ಇವಾಗ. ಹಿಂಗ್ ಒಳಗಡೆ ಕೈ ಹಾಕಕ್ಕ ಬರುತ್ತೆ. ಏನೋ ದೊಡ್ಡ ಬರತರ.
ಓ, ಇವಳು ಬೇರೆ ನಡ್ಕೊಂಡು ಇಟ್ಕೊಂಡು ಎಲ್ಲೇ ಬರುತ್ತೆ.
ನೀನ್ ಹೆಂಗ್ ಬರ್ಸ್ತೀಯ, ಏನ್ ತಿಂದಿದ್ಯಾ, ಯಾವ ಕಲರ್ ಬರುತ್ತೆ ಅಂತ.
ಅವ್ರಿಗೆ ವಾಮಿಟ್ ಬಂದ್ಬಿಡುತ್ತೆ ನೋಡಿದ್ರೇನಲ್ಲ.
ಮಾಡು ಮಾಡು ಮಾಡು.
ಬರ್ತಾ ಇಲ್ಲ ನನ್ಗೆ.
ಏ, ಥೂ, ಏನ್ ಓವರ್ ಬಿಲ್ಡಪ್ ಕೊಡ್ತೀಯ ಅಕ್ಕ ನೀನಲ್ಲಿ? ನಾನ್ ನನ್ ಬ್ಲಾಗ್ ಮಾಡ್ತೀನಿ, ನನ್ ಮಗ ಇವನ್ ಬ್ಲಾಗ್ ಮಾಡ್ಕೊತವ್ನೆ.
ನೀನ್ ಅಲ್ಲಿ ವಾಮಿಟ್ ಬರ್ತಾ ಇದೆ, ಇಲ್ಲಿ ಹಿಡಿದ್ಮೇಲೆ ವಾಮಿಟ್ ಬರ್ತಾ ಇಲ್ಲ, ನಾನೇನ್ ಮಾಡ್ಲಿ?
ಇಲ್ಲಿಂದ ಗುಡ್ಗುಡ ಅಂತ ನೋಡಿ, ಸೀಟ್ ಎಲ್ಲ ಗಲೀಜ್ ಮಾಡಾಕ್ಬಿಟ್ರು ಗೈಸ್.
ಏಯ್ ನಿಜ
ಓ ಬಂತು ಬಂತು ಬಂತು.
ನಾನು
ನೀರ್ ಕೊಡಂಗೆ.
ನೀರ್ ಕೊಡ ಅಲ್ಲಿ ಚಿನ್ನು,
ಇಲ್ಲ ಇಲ್ಲೇ ಐತೆ, ಇಲ್ಲಿ ಇಲ್ಲೇ.
ಕೊಡೆ ದಿವ್ಯಾ, ತಗೋ.
ಇದು ಬೆಳೆಯಕ್ಕಾಗಲ್ಲಪ್ಪ.
ಡೋರ್ ಇಲ್ಲ, ಇದಕ್ಕೂ ಮಾಡಿಸ್ಕೊಬಿಡ್ಬೋದು ತಾನೆ?
ಯಾವ್ದು
ಇದಕ್ಕೆ ಅವ್ನು ನಿನ್ಗೆ ಸ್ಪೆಕ್ಸ್ ಹಾಕೊಂಡು ಸುಭಾಷ್ ಚಂದ್ರ ಬೋಸ್ ತರ ಇದಾಕೊಂಡಿರ್ತಾನ ನಿನ್ಗೆ.
ಏ ಸುಭಾಷ್ ಚಂದ್ರ ಬೋಸ್ ಹೆಂಗಿರ್ತಾನೆ, ನೀವ್ ಹೆಂಗಿರ್ತೀರಿ?
ಪಾಪ ಪಾಪ ಅವನು ಅಲ್ಲ ಅಲ್ಲ ಓನರು
ಅವನ್ ತರ ವೇಷ ಹಾಕೋನೆ ಅಂದಿದ್ ನಾನು.
ಅವನ್ ತರ ವೇಷ ಹಾಕವ್ರ ಅವನು.
ಸ್ಪೆಕ್ಸ್ ಹಾಕ್ಬಾರ್ದು ಅಂತ ಇದ್ಯಾ?
ಅಲ್ಲ, ನೀವು ಕಾಲೇಜ್ ಸ್ಕೂಲ್ಗೆ ಹೋಗಿದ್ಯಾ ಹೋಗಿಲ್ಲ ನೀನು?
ಏ ಇವಾಗ ಏನ್ ಮಚ್ಚ, ಇವಾಗ ಸುಭಾಷ್ ಚಂದ್ರ ಬೋಸ್ ಅಲ್ಲ.
ಅಲ್ಲ ಅಲ್ಲ,
ಹೋಗ ನೋಡ್ಕೊ ಬರ್ಬೇಕು, ರಿವರ್ಸ್ ತಗೋ ಬಾವ ನೀನು.
ಅವರೇ
ಅವ್ರೇ ಬಾರೋ ದಿವ್ಯಾ, ಅವ್ರೇ.
ಏ ಆಯ್ತು, ಇವಾಗಲೇ ತಿರ್ಗಿಸ್ಬಿಡ್ರಿ ಅಂಕಲ್, ನಾನು ತೋರ್ಸ್ಬಿಡ್ತೀನಿ.
ಏ ಅವರು ಅಲ್ಲ ಕೂಡ, ಅವ್ರು ಹದಿನಾರು ಕಿಲೋಮೀಟರ್ ಬಂದು ಅಲ್ಲ
ಹಾ ಏಯ್ ತಗ್ಗೆ ಫೋಟೋ ತೆಗೆ, ಗೂಗಲ್ ಅಲ್ಲಿ ತೆಗೆ, ಸುಭಾಷ್ ಚಂದ್ರ ಬೋಸ್ ಅಂತ ತೆಗೆ.
ಅಲ್ಲ ಅಲ್ಲ, ಏನು ಬೇಡ, ಅಲ್ಲಿ ಹೋಗ್ಬಿಟ್ಟು ಇವ್ನು ಸುಭಾಷ್
ಅದೇನ್ ಆಗ್ಬಿಟ್ಟು ನ್ಯಾಯ ಪಂಚಾಯತಿ
ಅಲ್ಲ
ಚಂದ್ರ ಬೋಸ್ ಅಂತ ಹೇಳಿ.
ಮಾಡೋಣ ಇರು.
ಏ
ಬ್ಲಾಗ್ಗಳಲ್ಲಿ
ಆ ಇಲ್ಲವ್ರು ನೋಡ, ಇಲ್ಲಿ ನೋಡೆ, ಅವ್ರು
ಅವ್ರು ಯಾವ ಡ್ರೆಸ್ ಹಾಕಿದ್ರು?
ಇರು ಇರು, ನನ್ ಮುಚ್ಚಲೆ ಯಾವ ಡ್ರೆಸ್ಸು?
ಇದೇ ಡ್ರೆಸ್ ಹಾಕಿದಿ ಸೇಮ್ ಅವನು. ಈ ಅಂಕಲ್ ಬ್ಯಾನರ್ ಅಲ್ಲಿ ಅವ್ರು ನೋಡು,
ಏ ಇರು ಇರು, ಆಯ್ತು ನೋಡ್ತೀನಿ ಇರು ಇರು.
ಎಲ್ಲರೂ ಬೇರೆ ಇರಲಿ.
ಶೆಟ್ ಇವಾಗ ನೋಡೋಣ ಇರು.
ಬ್ಯಾನರ್ ಅಲ್ಲಿ ಹೋಯ್ತು.
ಅಲ್ಲ, ಅವರು ಮಿಲಿಟರಿ ಕಲರ್ ಡ್ರೆಸ್ ಹಾಕಿದ್ರಾ?
ಹಾ ಮಿಲಿಟರಿ ಕಲರ್ ಅಲ್ಲ, ಬ್ರೌನ್ ಬ್ರೌನ್ ಕಲರ್.
ಬ್ರೌನ್ ಹೆಂಗ್ ಹಾಕ್ತಾರ ಅವರು? ಅವ್ರು ಮಿಲಿಟರಿ ಕಲರ್ ಅವರು.
ಏ
ಮೇಘ, ನೀನ್ ಹುಡ್ತಾಗ ಯಾರೇ ನಿನ್
ಮಾಡ್ತಿದ್ಯಾ ನಿಮ್ಮ ಅಮ್ಮನ್ ಮತ್ತೆ ಕೇಳ್ಕೊಂತು ಬಂದ್ಬಿಡುತ್ತೆ ಎಲ್ಲ ನೀವನ್ಗೆ ಹಸ್ಕೊಂಡು.
ಹೋಗುರಿ, ಅಲ್ಲೇ ಇರುತ್ತೆ ಕಬ್ಬಾಳ ಹತ್ರ, ಕಬ್ಬಾಳ ಹತ್ರನೇ ಇರ್ತಾ ಹೋಗುರಿ.
ಒಂಬತ್ತು ಕಾಲು.
ಹೋಗ್ತಾ ಹೋಗ್ತಾ ಪಾಪ ಪೂಜಾರಿ ಡ್ರಾಪ್ ಮಾಡೋಣ ಅನ್ಕೊಂಡೆ.
ಕಬ್ಬಾಳ ಹತ್ರನೇ ರೋಡಲ್ಲಿ ಎಷ್ಟೊಂದಿರುತ್ತೆ. ಒಂದ್ ನಿಮಿಷ ಇರು ದಿವ್ಯಾ, ನಿನ್ನ ನಾನು ಏನಂತ ಹೇಳಿದ್ ಕೆಲ್ಸ ಮಾಡು ಅಂತ?
ಜಾಗ ಇಲ್ಲ.
ಸುಭಾಷ್ ಚಂದ್ರ ಬೋಸ್ ಹೊಡಿ ಗೂಗಲ್ ಅಲ್ಲಿ ಅಂದಿದ್ದು.
ಅವಳು ಸ್ಪೆಲ್ಲಿಂಗ್ ಗೊತ್ತಿಲ್ಲ
ನಿಂಗೆ ಹೊಡಿಯಕ್ ಬರಲ್ಲ ಅಂದ್ರೆ ಅದಕ್ಕೆ ಹಾಗೆ ಸುಮ್ನೆ ಆಗ್ಬಿಟ್ಟವಳು ಇವಾಗ ಇವಳಲ್ಲಿ.
ಅವಳಿಗೆ. ಅಲ್ಲ ಅಲ್ಲ, ಸಡನ್ ಆಗಿ ಬೇರೆ ಹೇಳ್ಬಿಟ್ರಾ, ಅವಳಿಗೆ ಸ್ಪೆಲ್ಲಿಂಗ್ ಬೇರೆ ಬರಲ್ವಾ?
ಬೇರೆ ಬಂತ ಅದ್ ಏನ್ ಹೊಡೆದು ತೋರ್ಸಿ ತೋರ್ಸಿ ದಿವ್ಯಾ.
ಏನೋ ಹೇಳ್ಬಿಟ್ರಲ್ಲ.
ಸುಭಾಷ್ ಚಂದ್ರ ಬೋಸ್.
ಇವಳ್ದು ಮೈಕೆ ಇವಳಿಗೆ ಎಲ್ಲ ಇವಳಿಗೆ.
ಏ ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ರಾಮಾಯಣ.
ಇವ್ರದ್ದು ಬಂತು ಗುರು.
ಅವನ ಇವ್ರ ತರ ಇದ್ರ.
ಹಾ, ನಿಮ್ಮ ಮಾಮನ್ ತಿಕ್ಕ ಹಿಡ್ಕೊಂಡ್ ಕುತ್ಕೊ ನೀನಲ್ಲಿ.
ಅಲ್ಲ, ಅಲ್ಲಿ ಹೋಗ್ಬಿಟ್ಟಿ ಏನಿಲ್ಲ.
ಬರಲ್ಲ ಅದು ಬಾಯಿಗೆ.
ಏ ಹೇಳು ದಿವ್ಯಾ, ಹೇಳು ಹೇಳೆ ಹೇಳು.
ಏನದು?
ಜಗತ್ತಿಗೆ ನೆಹರು ಅಂತವ್ರೆ.
ಇರೋದು ಏ ಇರೋ ನಿಮಿಷ. ಜವಾಹರ್ಲಾಲ್ ನೆಹರು.
ಜವಾಹರ್ಲಾಲ್ ನೆಹರು.
ಶಿವ ನಿನ್ಗೆ ಗೊತ್ತಿಲ್ಲ. ಶಿವ ಹೇಳ.
ಅಯ್ಯ ಯಪ್ಪ, ನಕ್ಕನ್ ಟಿವಿನೇ ಹಾಳ್ ಮಾಡ್ಬಿಡ್ತೀರ ನೀವು ಸುಮ್ಮನೆ.
ಶಿವ
ಏನು ಹೇಳ್ಕೊಡಿ
ಶಿವ ನೀನ್ ಹೇಳೋ, ಶಿವ ಹೇಳು.
ಬರಲ್ಲ ನನಗೆ, ಮರ್ತೋಯ್ತು
ಇವಾಗ.
ಚಿನ್ನು ಪ್ಲೀಸ್ ಹೇಳು,
ಅದು.
ಇವಾಗ ಹೇಳ್ಕೊಡ್ಬೇಕು.
ಹೇಳ ಪ್ಲೀಸ್.
ನನಗೆ ಹೇಳ್ತೀಯ, ನಾನು ಹೆಂಗೆ ಬದುಕಿರ್ಬೋದು ಅಲ್ಲಿಂದ ಬರ್ತಾ ಇವ್ರಿಬ್ರು ಮಧ್ಯೆ ಕುತ್ಕೊಂಡಲ್ಲಿ ಅವನಿಗೆ ತಲೆನೋವು ಬಂದ್ಬಿಡುತ್ತೆ.
ಶಿವ ಹೇಳು.
ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು.
ಏನು ಏನೇನು ಇವನ್ಗೆ ಗೊತ್ತಿಲ್ಲ ಬಿಡು.
ಜವಾಹರ್ಲಾಲ್.
ಜವಾಹರ್ಲಾಲ್ ನೆಹರು.
ಅವಳಿಗೆ ಅವಳಿಗೆ ಜವಾಹರ್ಲಾಲ್ ಸುಭಾಷ್ ಚಂದ್ರ ಬೋಸ್.
ನೀನ್ ಹೇಳಕ್ ಆಯ್ತು ಆಯ್ತು, ವೈಟ್ ಹಾಕಿಲ್ಲ ಕಣೆ,
ಯಾಟ್ ವೈಟ್ ಯಾರು ಹಾಕಿರ್ಲಿಲ್ಲ.
ಬ್ರೌನ್ ಬ್ರೌನ್
ಬ್ರೌನ್ ಹಾಕಿದ್ದು.
Brown colour.
Rejected sir, rejected. ಹೋಗ ಆ ಕಡೆ.
ಅಲ್ಲ, ಇವ್ರು ಇಷ್ಟು ಚೆನ್ನಾಗಿ ಹೇಳೋರೇನೆ.
ನೀವು ಎಷ್ಟಲ್ಲಿ ಅವನ್ನ ಅಬ್ಸರ್ವ್ ಮಾಡಿದ್ರಿ?
ನೀನ್ ಅವನ ಜೊತೆ ಉಟ್ಬಿಟ್ಟಿದ್ಯಾ ಹಂಗಿದ್ರೆ?
ನಾನು ಒಂದೇ ಸಲ ಅಬ್ಸರ್ವ್ ಮಾಡಿದ್ದು, ಅವ್ನು ಯಾವ ಡ್ರೆಸ್ ಹಾಕಿದ ಅಂತ ನಾನು ಹೇಳ.
ಎಲ್ಲಿ?
ಸೈಲೆಂಟ್. ಇವ್ರು ಇಷ್ಟು ಚೆನ್ನಾಗಿ ಹೇಳೋರೆ, ಹೇಳತ್ತವ್ರೆ.
ಹಾ ನೀನು ಅದೇ ನೀನ್ ನಿಮ್ ತಂಗಿನ ಆಡ್ಕೋತೀಯ.
ನನಗೆ ತಪ್ಪಿಸ್ತೀನಿ ಇನ್ನ ನಾನೇ ನನಗೆ ಹೇಳ್ತಾವ್ರೆ ಇವ್ರು.
ನಾನು ಹೇಳ್ತೀನಿ ಜವಾಹರ್ಲಾಲ್ ನೆಹರು. ಓ ಹಾಗೆ ಬರೋದು ಜವಾಹರ್ಲಾಲ್ ನೆಹರು.
ಹೇಳಿ ಅದ್ಕೆ. ಹಾ, ಹೇಳಿ.
ನೀನ್ ಹೇಳ ದಿವ್ಯಾ ಪ್ಲೀಸ್ ಹೇಳೆ.
ಸಿಕ್ಕಾಕೊಂಡ್ಬಿಟ್ಟ ಪಾಪ ಅವನು, ನಿಜ ಹೇಳ್ಬಿಟ್ಟ.
ಜವಾಹರ್
ಜವಾಹರ್ಲಾಲ್ ನೆಹರು.
ಅವ್ನು ಲಾಕ್ ಮಾಡ್ಕೊಂಡ್ಬಿಟ್ಟವ್ರೆ.
ಜವಾಹರ್ಲಾಲ್ ಜವಾಹರ್ಲಾಲ್
ಅಣ್ಣ, ಆಂಟಿ ಮೊಬೈಲ್ ನೋಡಿ ವಿಡಿಯೋ ಮಾಡ್ತಾರೆ.
ಇಷ್ಟು ತಗೊಂಡಿದ್ದೀವಿ ಗೈಸ್ ಮನೇಲಿ ತಿನ್ನಕ್ಕೆ ಕುರುಕ್ ತಿಂಡಿನ. ಫೈನಲಿ ಕಬ್ಬಾಳಮ್ಮನ ದೇವಸ್ಥಾನ ಮುಗೀತು, ವಾಪಸ್ ಹೋಗ್ತೀವಿ. ನೋಡೋಣ, ಊಟ ಮಾಡ್ಕೊಂಡು ಟೈಮ್ ಇದ್ರೆ ಸಂಗಮಾಗ ಹೋಗೋಣ ಅನ್ಕೋತಾ ಇದ್ದೀವಿ, ಟೈಮ್ ಇದ್ರೆ ಮಾತ್ರ. ನೋಡಿ ಗೈಸ್, ರೋಡಲ್ಲೂ ಈ ತರ ಫೋಟೋ ತೆಗಿತವ್ರೆ ನಮ್ ಫೋಟೋಗ್ರಾಫರು.
ಹೀರೋ ಮಾಡ್ತಾನೆ ನೋಡಿ, ಇವಾಗ ನೋಡಿ ಹಿಂಗ್ ಮಾಡ್ತಾನೆ, ಹಿಂಗಿದೆ ಹಿಂಗಿರುತ್ತಲ್ಲ, ಹಿಂಗ್ ಒಂದ್ ಹಿಂಗ್ ಒಂದ್ ಬರ್ತಾನೆ.
ನೋಡಲ್ಲಿ, ಏಯ್ ಹಂಗೆ ಏನ್ ಬುದ್ಧಿ ಕಳ್ಸಿದ್ಯಾ ಬಾಬಾ ನೀನು? ಥೂ.
ಏನು ಏಯ್ ಫೋಟೋ ಹಿಂಗಿರ್ತಾನೆ. ಈ ಕೈ ಹಿಂಗಿರ.
ನೀವು ಮಾಡ್ತೀರಪ್ಪ ಡ್ಯಾನ್ಸ್.
ಅಲ್ಲ, ಇವನು ಕಂಪು ಗಿಂಪು ಅಲ್ವ?
ದೀಪ, ನಿನ್ಗೆ ಕಳ್ಸಿದೀನಿ ನೋಡೆ, ನಿಂದ್ರಲ್ಲಿ ಮಾಡು.
ಇರುತ್ತೆ, ಆದ್ರೆ ಅದು ಯಾವ್ದು ಒರಿಜಿನಲ್ ಇರಲ್ಲ ಅಷ್ಟೇ.
ಶಿವ ಹೆಂಗೆ ಮನೆ ಮನೆ ವ್ಲಾಗ್ ಅವಳೆ ವ್ಲಾಗ್ ಮಾಡ್ಕೊಂಡೆ.
ಶಿವ ನೀನ್ ಚಿನ್ನದ ಉಂಗುರ ತೋರ್ಸು ಶಿವ,
ಅಯ್ಯ, ಫ್ರೆಂಡ್ ಕೊಟ್ಟಿರೋದು.
ಚೆನ್ನಾಗೈತೆ. ಆದ್ರೆ ನೀನ್ ಬಿಲ್ಡಪ್ ತಗೋತೀಯ ಗೊತ್ತಾ?
ಚಿನ್ನ ಕೊಟ್ಟವನ ಏನ್ ಕೊಟ್ಟವನ?
ಕಾಣ ಶ್ರೀ ಅಂತಾನೆ ಬಲಗೈಗೆ ಹಾಕೊಂಡು ಯಾರಲ್ಲಿ.
ಹ್ಮ್
ಏನಾರು ಇಲ್ಲ ನೋಡು, ಏನಾರು
ಒಟ್ನೇ ಫ್ರೆಂಡ್ ಕೊಟ್ಟಿರೋದು ಚಿನ್ನ ಅಂತ ನಾವು ತಿಳ್ಕೊಬಾರ್ದು.
ನಾವೆಲ್ಲರೂ ಏ, ಏನೋ ಶಿವ ಚಿನ್ನದ ಉಂಗುರ ಹಾಕೊಂಡ್ಬಿಟ್ಟಿದ್ಯಾ ಅನ್ಕೊಂಡ್ಬಿಡ್ಬೇಕು.
ಒಟ್ನಲ್ಲಿ ಪ್ರೀತಿ ವಿಶ್ವಾಸದಿಂದ ಕೊಟ್ಟವ್ರ.
ನೀನ್ ಅದ್ಯಾಕ್ ಬಿಲ್ಡಪ್ ಯಾಕೆ ತಗೋತಿ ಅದನ್ನ ಹೇಳು ಫಸ್ಟ್.
ಬಿಲ್ಡಪ್ ಫ್ರೆಂಡ್ ಕೊಟ್ಟಿರೋದು ಬಿಲ್ಡಪ್
ಇವಾಗ ನೋಡು, ಅಕ್ಕನೇ ನಂಬ್ಕೊಬಿಡ್ತು ಪ್ಲಾಟಿನಮ್ ಮಾತು ಅಂತ.
ಪ್ಲಾಟಿನಮ್ ಯಾರು ಬೇಡ ಅಂತ ಹೇಳಿದ್ದು?
ಬೇಡ ಅಂತ ಹೇಳಿಲ್ಲ ಕಣೋ, ಯಾರು ಬೇಡ ನಾವ್ ಬೇಕು ಅಂತ ಕೇಳಿಲ್ಲ.
ಬೇಡ,
ಪ್ಲಾಟಿನಮ್ ಇದು ಯಾರು ಹೇಳಿದ್ದು ಇಲ್ಲ ಅಂತ?
ಇಷ್ಟು ಬಿಲ್ಡಪ್.
ಅಮಾಯಕ ತರ ಕುತ್ಕೊಂಡ್ಬಿಟ್ಟವನೆ ಗೈಸ್ ಅವನ ಅಮಾಯಕ ನೋಡು, ಏನು ಗೊತ್ತೇ ಇಲ್ವೇ ನನ್ನ ತರ ಕುತ್ಕೊಂಡ್ಬಿಟ್ಟವನೆ. ಅಯ್ಯೋ ಎಲ್ಲಾರು ಹಾಕೊಂಡ್ ಮಕ್ಕಳು ಮಾಡ್ಕೊಂಡ್ ಬಂದ ನಾನು ಏನ್ ಮಾತಾಡಿದ್ರು ಇವಾಗ ನಾನೇ ಸಿಗಾಕೊಳ್ಳೋದು ಅಂತ
ಎಷ್ಟು ವಿರಾಟ್ ಕೊಹ್ಲಿ ಹಾಕಿರೋ ವಾಚ್ ಹಾಕ್ತಾರೆ.
ವಿರಾಟ್ ಕೊಹ್ಲಿ ಅಂತೆ.
ಅಯ್ಯ, ನಂದು ಗೋಲ್ಡ್ ವಾಚ್ ಬೇರೆ ಐತಪ್ಪ ಮನೆಯಲ್ಲಿ.
ಅವಳು ಮಾಡ್ತಾಳೆ.
ಹ್ಮ್ ಹಾ
ಹೋಗೋವರೆಗೂ ನಾನು ಮುಂದೆನೆ ಸರಿ ಅದನ್ನ ಹೇಳ್ಬೇಡ ನನಗೆ ವಾಮಿಟ್ ಬಂದ್ಬಿಡುತ್ತೆ ನಿಜವಾಗ್ಲೂ.
ಇಲ್ಲಿ ಹೇಳಕ್ ಕಳ್ಚಿನ ಟಿ ಟಿ ಎಲ್ಲ ಹೋಯ್ತು, ನಿಲ್ಸಿದ್ವಿ.
ಹಾ
ಗೋಬಿ ತಿಂದ್ಲು ಅವ್ಳು, ಬೇಡ ಕೊಡು ಗೋಬಿ ಮಚ್ಚಾನ.
ಅಯ್ಯಪ್ಪ
ಏ ನನ್ನ ಹೆಂಡ್ರು ಗೋಬಿ ಕಲ್ತಾವನಿಲ್ಲ ಮಚ್ಚ ಅಂದ. ಆಯ್ತು ಹೋಗು.
ಯಾರು ಚುಮ್ಮಿನ?
ಹಾ, ಚುಮ್ಮಿ ಕೇಳ್ದು ಇವನು ತಗೊಂಬಂದ್
ಹಾ ಹಾ
ಒಂದ್ಸಲ
ಕೊಟ್ಬಿಟ್ಟ.
ಹಾ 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 ಹಾ
ತಗೊಂಡು ತಿನ್ಬಿಡ್ತಾ ಹುಡುಗಿ. ಒಂದ್ ಜಾಗದಲ್ಲಿ ನಿಲ್ಸ್ಬಿಡು ಆ ಹುಡುಗಿ ವಾಮಿಟ್. ಅಯ್ಯೋ ಮಚ್ಚ, ನನ್ನ ಹೆಂಡತಿ ರಕ್ತ ವಾಮಿಟ್ ಮಾಡ್ ನನಗೆ ಸಾಕೋಗೋಯ್ತು. ರಕ್ತ ವಾಮಿಟ್ ಹಾಕಪ್ಪ ಓಡೋದ್ರ ಗೋಬಿ ನನಗೆ ವಾಮಿಟ್ ಸ್ಟಾರ್ಟ್ ಆಗೋಯ್ತು.
ಅಯ್ಯಪ್ಪ.
ನಾನು ವಾಮಿಟ್ ಮಾಡಿ ನಾನು ಹೇಳ್ದೆ, ಆಜ ನೀನ್ ಅದು ಏನು ರಕ್ತ ಬರ್ತಾ ಇದೆ ಅನ್ನೋದು.
ಏ ಅದಿರ್ಲಿ ಬಿಡ್ರಿ, ನಾವು ವಂಡ್ರಾಲ ಹೋಗಿದಿರಿ.
ಆ, ಆ,
ಶಿವ ಸುಮ್ನೆ vomit
ಪಿ ಎಂ ಆರ್ ಅಂತ, P M R
ಆ.
ಹಾ P M R collection, P M R collection ಅಕ್ಕ.
P M ಆ ಹುಡುಗಿ ಆ ಹುಡುಗಿ ಹಿಂದೆ
ಇನ್ನ ಮೂದೇವಿಗಳು ಹಿಂದೆ ಬರ್ತವ್ರೆ.
ದೋಸ್ತ.
ಎಲ್ಲಿ ಅಲ್ಲಿ ಬಿಚ್ಚೋಣ ಬಾ, ಬಿಚ್ಚೋಣ ಬಾ ಮಗ್ನ ಅಲ್ಲಿ ಹೋಗ್ಬಿಟ್ಟು. ಏನಂತ?
ಖಾರ ಕಲ್ಲು ಎತ್ಕೊಂಡ್ರೆ ದೂರ ಹೋಗುತ್ತೆ.
ಮೀನಂತೂ ಗಬ್ಬು ವಾಸನೆ ನೀರೆಲ್ಲ.
ಅಲ್ವಾ? ಮುತ್ತತ್ತಿಲೆಲ್ಲ ಹಿಂಗ್ ವಾಸನೆ ಬರಲ್ಲ ನೀರು.
ನೀರ್ ಕಮ್ಮಿ ಇದ್ರೆ ಬರುತ್ತೆ ಅಕ್ಕ, ನೀರ್ ಹರಿಯ ಆದ್ರೆ ಮುತ್ತತ್ತಿಲಿ
ಏ ಇದು ಫಿಶ್ ನೀರು ಕಣೆ, ಫಿಶ್ ಸಿಗುತ್ತೆ ಮುತ್ತತ್ತಿಲೆಲ್ಲ, ಫಿಶ್ ಎಲ್ಲಿ ಸಿಗುತ್ತೆ?
ಸಿಗಲ್ವಾ?
ಮುತ್ತತ್ತಿಲಿ ಫಿಶ್ ಸಿಗಲ್ಲ. ಹ್ಮ್, ತಲಕಾಡಲ್ಲೂ ಮಣ್ಣೀರಲ್ಲೂ ವಾಸನೆ ಬರಲ್ಲ. ಇದು ಫಿಶ್ ಫಿಶ್ ಅಲ್ವಾ ಇಲ್ಲಿ ಸಂಗಮೇ ಮೇನ್ ಫಿಶ್ ಇದು. ಇಲ್ಲೆಲ್ಲ ಫಿಶ್ ಇಲ್ಲೇ ಹಿಡಿದು ಇಲ್ಲೇ ಮಾಡ್ತಾರೆ, ಅದಕ್ಕೆ ವಾಸನೆ.
ತೋರ್ಸಕ್ಕ ಹಂಗೆ. ಹಾ, ನಾಗವಲ್ಲಿ ನಾಗವಲ್ಲಿ ಎಸ್ ಪಪ್ಪ. ನನ್ ಮೊಬೈಲ್ಗೆ ನೀರ್ ಹಾಕ್ಬಿಡ್ತು.
ವಾಟರ್ ಪ್ರೂಫ್ ತಾನೆ.
ನಿನ್ಗೆ ಯಾಕ್ ಬೇಕು ಹೌದು? ಇವಾಗ ಯಾಕ್ ಮಗ ತೊಳ್ಕೊಂಡೆ?
ಶೆಕೆಲ್ ಇರಕ್ ಆಗ್ತಾ ಇಲ್ಲ ಇವ್ಳಿಗೆ.
ಇನ್ನ ತೊಳ್ಕೊಬೇಕಿಲ್ಲ, ಎಲ್ಲ ಉಚ್ಕೋ ಇಲ್ಲಿ ಹಿಂಗೆ ಕಣ್ ಕೆಳಗಡೆ.
ಅಲ್ಲಿ ತೋರ್ಸ್ಬಿಡ್ತಾಳೆ ನಂಗೆ ಗೊತ್ತು.
ಇವಾಗ ಹೋಗೈತೆ ತೋರ್ಸಕ್ಕ. ಇವಾಗ ಹೋಯ್ತು.
ಮುಚ್ಚೆ.
ಸತ್ತೋಗೈತೆ ಬಾವ ಅದು. ಕೊಡಕ ಇಲ್ಲಿ ಅಕ್ಕ, ಕೊಡಕ ಇಲ್ಲಿ, ಕೊಡಕ ಇಲ್ಲಿ.
ಅದು ಹೆಂಗ್ ಹೆಂಗ್ ಹಾಕೊಂಡಿತ್ತು ನೋಡು.
ಸಂಗಮ ಇಂದ ಬಂದ್ಬಿಟ್ಟು ಸಂಗಮ ಬಂದ್ಬಿಟ್ಟು ಪ್ಯಾಂಟ್ ಹಾಕಿಲ್ಲ, ಅಂಡರ್ವೇರ್.
ಸಂಗಮ ಅಂತ.
ಏಯ್ ನನ್ ಚಪ್ಪಲ್ ಕೊಡೋ ಚಿನ್ನ, ಹೋಟ್ಲಲ್ಲಿ ಬೇರೆ ಇಳಿತಾ ಇದೀನಿ, ಮರೀದಿರಲ್ಲ.
ಅಕ್ಕನ ಅನ್ಕೊಂಡು ನೋಡ್ರ, ಪಂಚ್ ಕಟ್ಕೊಂಡು ಶೂ ಹಾಕೊಂಡು.
ಬಾವಾ ನಿಜ ಇದ್ರ ನೀನು ಏನಾದ್ರು ಹೋಟ್ಲಲ್ಲಿ ಬಂದ್ರೆ ನಿನ್ ಕತೆ ಮುಗೀತು ಬಾಲಿ.
ಯಾವ ಶೂ ಹಾಕೊಂಡು ಬಿಟ್ಟವ್ರೆ, ಟಾವಲ್ ಕಟ್ಕೊಂಡ್ಬಿಟ್ಟವ್ರೆ, ಇದೆಲ್ಲ ಹೋಗ್ಬಿಟ್ಟವ್ರೆ.
ಅವ್ರಿದ್ರೆ ಏನನ್ನ ತಿನ್ಕೊಬಿಡ್ತಾರ ಅತ್ತೆ? ಚಿನ್ನ ಸ್ಲಿಪ್ಪರ್ ಎಸಿಯ ನಂದು.
ಅಮ್ಮ ಟವಲ್ ಕಟ್ಕೊಂಡು ಹಾಕೊಂಡು ಅಂತ
ಬಾ ಬಾವಾ, ಯಾರಾದ್ರೂ ಟವಲ್ ಎಳ್ದ್ಬಿಟ್ರೆ ಏನ್ ಮಾಡ್ತೀಯ ನೀನ್ ಇವಾಗ?
ಅಂಡರ್ವೇರ್ ಹಾಕಿದ್ದೀನಿ, ಏನು ಅಂಡರ್ವೇರ್ ಬಿಟ್ಬಿಟ್ಟಿದ್ದೀನ?
<laughs>
ಒಂದೇ ಒಂದ್ಸಲಿ ಚೈನಿಗೆ ಹಾಕ್ಬಿಟ್ರೆ ಸ್ವಲ್ಪ ಸುಸ್ಸು ಮಾಡ್ಕೊಂಬತ್ತೀವಿ ನಾವು.
ಏನ್
ಅಲ್ಲೇ ಹೇಳಿದ್ರೆ ಅಲ್ಲೇ ಹಾಕೊಡ್ತಾ ಇದ್ದಲ್ಲ.
ಮನೆ ಬಂತಿದ್ದ ನಡೆಯಲ್ಲ.
ಮನೆನೇ ಬಂತ ಅಲ್ಲೇ ಮಾಡುವಂತೆ ಬಾರ ಶಿವ. ಮೂರೊತ್ತು ಸೂಸು ಕುಡಿಯೋದು, ಸೂಸು ಕುಡಿಯೋದು ಮಾಡ್ತೀವಿ
ಒಂದೇ ಒಂದ್ಸಲಿ ಸುಸ್ಸು ಎಲ್ಲ ಕುಣಿಯಕ್ ಆಗಲ್ಲಪ್ಪ, ಉಯ್ಯೋದದು.
ಏನಂತೆ.
Fares starting from rupees forty-nine. Uber.
Finally ಇವಾಗ ನಮ್ಮ ಮನೆಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ನಂಗಂತೂ, ಕಣ್ಣಲ್ಲೇ ನಿದ್ದೆ ಬರ್ತಾ ಇದೆ. ಇವಾಗ ನಮ್ಮ ಜೊತೆ ಯಾರಿದ್ದಾರೆ ಅಂತ ತೋರಿಸ್ತೀನಿ ರೀ. ಹೆಣ್ಣು ಮಾಡ ತೋರಿಸ್ಬಾರ್ದು. ನಮ್ಮ ಜೊತೆ ಇದ್ದಾರೆ ಶಂಕರ ಬ್ರೋ. ಇವಾಗ ಎಲ್ಲರೂ ಮಲ್ಕೋಬೇಕು. ಶಿವು ಅಂತೂ ಕಣ್ ತುಂಬ ನಿದ್ದೆ ನೋಡಿ. ಗೈಸ್, ಚಿನ್ನು ತೋರಿಸು ಚಿನ್ನ. ವಾವ್, ಏನ್ ರೆಡ್ ಐಸ್ ಶಿವ. ಶಿವ ಏನಾರು ಒಂದು ಡೈಲಾಗ್ ಹೇಳ್ಬಿಟ್ಟು ಎಂಡ್ ಮಾಡೋ ಶಿವ. ಒಂದು ನಿಮಿಷ. ನೋಡಿದ್ರಲ್ಲ ಯಾವ ರೀತಿ ಇವತ್ತು ಎಂಜಾಯ್ ಮಾಡಿದ್ದೀವಿ ಅಂತ. ಇನ್ಮೇಲೆ ದಿನ ವ್ಲಾಗ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And thank you so much. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. Love you guys. Bye bye.